ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಮುಂಬೈನ ರಂಗನಾ ಶಿಂಗೇಟ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಬಹಳ ವರ್ಷಗಳ ಕಾಲ ನಾನು ನನ್ನ ಮಗನ ಮದುವೆಗಾಗಿ ಅವನಿಗೆ ಸೂಕ್ತವಾದ ಜೀವನ ಸಂಗಾತಿ ದೊರಕಬೇಕೆಂದು ಪ್ರಾರ್ಥಿಸಿದ್ದೆ. ನಾವು ನೂರಾರು ಪ್ರಸ್ತಾವನೆಗಳನ್ನು ನೋಡಿದೆವು, ಆದರೆ ಏನೋ ಒಂದು ಅಥವಾ ಇನ್ನೊಂದು ಸರಿ ಹೋಗುತ್ತಿರಲಿಲ್ಲ. ನಾವು ಯಾವುದಾದರೊಂದು ಪ್ರಸ್ತಾವನೆಯನ್ನು ಇಚ್ಛಿಸಿದರೆ ಜಾತಕಗಳು ಹೊಂದುತ್ತಿರಲಿಲ್ಲ ಮತ್ತು ಒಂದು ವೇಳೆ ಜಾತಕಗಳು ಹೊಂದಿಕೊಂಡರೆ ನಮಗೆ ಆ ಸಂಬಂಧ ಸರಿಬರುತ್ತಿರಲಿಲ್ಲ. ಈ ಹೋರಾಟ ಸುಮಾರು 5ರಿಂದ 7 ವರ್ಷಗಳ ಕಾಲ ಮುಂದುವರೆಯಿತು. ಅದು ಸುಲಭವಾಗಿರಲಿಲ್ಲ, ಆದರೆ ನಾನು ಎಂದಿಗೂ ಭರವಸೆ ಕಳೆದುಕೊಳ್ಳಲಿಲ್ಲ. ನಾನು ಹೃದಯಪೂರ್ವಕವಾಗಿ ಪ್ರಾರ್ಥಿಸುವುದನ್ನು ಮುಂದುವರೆಸಿದೆ ಮತ್ತು ನಿಯಮಿತವಾಗಿ ಹೋಮಗಳಲ್ಲಿ ಭಾಗವಹಿಸುತ್ತಾ ದೈವಿಕ ಆಶೀರ್ವಾದಕ್ಕಾಗಿ ಕೇಳಿಕೊಳ್ಳುತ್ತಿದ್ದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮನ್ನು ಸೂಕ್ತ ವ್ಯಕ್ತಿಯ ಕಡೆಗೆ ಸೂಕ್ತ ಸಮಯದಲ್ಲಿ ಮಾರ್ಗದರ್ಶಿಸುತ್ತಾರೆ ಎಂದು ನಾನು ನಂಬಿದ್ದೆ. ಅಂತಿಮವಾಗಿ ನಮ್ಮ ಪ್ರಾರ್ಥನೆಗಳು ಉತ್ತರಿಸಲ್ಪಟ್ಟವು. ನನ್ನ ಮಗ ಅವನು ಇಚ್ಛಿಸಿದಂತೆಯೇ ಪರಿಪೂರ್ಣ ಜೀವನ ಸಂಗಾತಿಯನ್ನು ಕಂಡುಕೊಂಡ. ಅವರ ವಿವಾಹ ಸರಾಗವಾಗಿ ಸಂಭವಿಸಿತು ಮತ್ತು ಇಂದು ಅವರು ಆಶೀರ್ವದಿಸಲ್ಪಟ್ಟ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ. ನಮ್ಮ ಪ್ರಾರ್ಥನೆಗಳನ್ನು ಕೇಳಿಸಿಕೊಂಡಿದ್ದಕ್ಕಾಗಿ ಮತ್ತು ನಮ್ಮ ಮಗನನ್ನು ಅಂತಹ ಅದ್ಭುತ ಜೀವನ ಸಂಗಾತಿಯಿಂದ ಆಶೀರ್ವದಿಸಿದ್ದಕ್ಕಾಗಿ ನಾನು ಅಪಾರವಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞಳಾಗಿದ್ದೇನೆ. ಅವರು ಸಂತೋಷವಾಗಿ ಮದುವೆಯಾಗಿದ್ದಾರೆ ಮತ್ತು ಅದ್ಭುತವಾದ ಸ್ನೇಹ, ಪ್ರೀತಿ ಮತ್ತು ಅನುಬಂಧದ ಅದ್ಭುತ ಪಾಲುದಾರಿಕೆಯನ್ನು ಹಂಚಿಕೊಂಡಿದ್ದಾರೆ. ಬಹುನಿರೀಕ್ಷಿತ ಪ್ರಾರ್ಥನೆಗಳನ್ನು ಉತ್ತರಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.